ಆದ್ಮೇಲೆ ಶಾಪುರ್ ರೋಡ್ ಮೇಲೆ ಸೂರ್ಯಪೇಟ್ನಿಂದ ಶಾಪುರ್ ಶುಕ್ರವಾರ ಬೆಳಿಗ್ಗೆ ನಡೆಯುವಂಥ ದನ ಜಾತ್ರೆಯಲ್ಲಿ ಕುರಿ ಮತ್ತೆ ದನಗಳನ್ನ ಖರೀದಿ ಮಾಡಲಿಕ್ಕೆ ಹೋಗ್ತಿದ್ದರು. ಅವ್ರನ್ನ ಒಂದು ಬೊಲೆರೋ ಪಿಕಪ್ನಲ್ಲಿ ಅಪರಾಧಿಗಳ ತಂಡ ಒಂದು 8 ಜನ ಬಂದು ಅವ್ರ ಮೇಲೆ ಹಲ್ಲೆ ನಡೆಸಿ ಇದು ಏನದನ್ನ ಅವರ ಬಳಿ ಇದ್ದ 4 ಲಕ್ಷ ರೂಪಾಯಿನ ಕಳ್ತನ ಮಾಡ್ಕೊಂಡು ಹೋಗಿದ್ರು. ಸೊ ಈ ಕುರಿತು ನಮ್ಮ ವಡಗೇರ ಪೊಲೀಸ್ ಸ್ಟೇಷನ್ನಲ್ಲಿ ಕ್ರೈಮ್ ನಂಬರ್ 2/25 ದಾಖಲಾಗಿತ್ತು, ಡಕಾಯಿತಿ ಪ್ರಕರಣ. ಸೊ ಇದರಲ್ಲಿ ಅವರು ಮಾಡಿದ ಒಂದು ಅಪರಾಧ ಕೃತ್ಯದ ವಿಧಾನ ಮತ್ತೆ ಅವರು ಯೂಸ್ ಮಾಡಿದ್ದು ಬೊಲೆರೋ ಇದೆಲ್ಲ ಬಗ್ಗೆ ಟೆಕ್ನಿಕಲ್ ಎವಿಡೆನ್ಸ್ ಅಂದ್ರೆ CCTV ಎಲ್ಲದನ್ನು ಕಲೆ ಹಾಕಿ ಅದು ರಾಯಚೂರ್ವರೆಗೂ ಟ್ರೇಸ್ ಆಗಿತ್ತು. ಆಮೇಲೆ ಆ ಕುರಿತು ವಡಗೇರ ಪೊಲೀಸ್ ಠಾಣೆ ಮತ್ತೆ ಯಾದಗಿರಿ ಟೌನ್ ಪೊಲೀಸ್ ಕಡೆಯಿಂದನೂ ಕ್ರೈಮ್ ಒಂದು ಟೀಮ್ ಮಾಡಿ ಅವರು ಅಫೆಂಡರ್ಸ್ನ ಟ್ರೇಸ್ ಮಾಡಿದ್ದಾರೆ. 3 ಜನ ಆರೋಪಿಗಳನ್ನ ನಾವು ಪತ್ತೆ ಹಚ್ಚಿ ಅರೆಸ್ಟ್ ಮಾಡಿದ್ದೀವಿ. ಒಬ್ರು ಯಲ್ಲಪ್ಪ ಅಂತೇಳಿ, ಇನ್ನೊಬ್ರು ಕೃಷ್ಣ ಅಂತೇಳಿ, ಮೂರನೇವರು ಸಿದ್ದರಾಮಪ್ಪ. ಇಬ್ರು ದೇವದುರ್ಗದವರು, ಅಲ್ಲ ಇಬ್ರು ಲಿಂಗ್ಸುಗೂರವರು, ಒಬ್ರು ದೇವದುರ್ಗದವರು. ಸೊ ಇವರು ತಂಡದ ಮೇಲೆ ಟೋಟಲ್ 21 ಪ್ರಕರಣ ಈಗಾಗಲೇ ದಾಖಲಾಗಿ ಇದು ಕೇಸಸ್ ಬೇರೆ ಬೇರೆ ಜಿಲ್ಲೆಯಲ್ಲಿ ಬೇರೆ ಬೇರೆ ಪೊಲೀಸ್ ಠಾಣೆಗಳಲ್ಲಿ ಪ್ರಕರಣ ದಾಖಲಾಗಿದೆ. ಹಲವಾರು ಥರ ಒಂದು ಹೈವೇ ಡಕಾಯಿತಿ ಆಗಿರ್ಬೋದು, ಅಥವಾ ಮನೆ ಕಳ್ಳತನ ಇರ್ಬೋದು, ಅಥವಾ ಇದು ಏನದು ಪೊಲೀಸರ ಮೇಲೆ ಹಲ್ಲೆ ಮಾಡಿರುವಂಥದ್ದು, ಅದೆಲ್ಲ ಪ್ರಕರಣಗಳಿದ್ದಾವೆ. ಈ ಕುರಿತು ಒಳ್ಳೆ ಒಂದು ಕೆಲಸ ಮಾಡಿ ನಮ್ಮವರ ವಡಗೇರ PSI ಹಾಗೂ ಯಾದಗಿರಿ ಟೌನ್ PSI ಇಬ್ಬರು ಸೇರಿ ಅವರ ಒಂದು ಅಪರಾಧ ತಂಡದೊಂದಿಗೆ ಇದನ್ನ ಪತ್ತೆ ಹಚ್ಚಿದ್ದಾರೆ. ಪೂರ್ತಿ 4 ಲಕ್ಷ ರಿಕವರಿ ಮಾಡಿದ್ದಾರೆ. ಆಮೇಲೆ 2 ಗೂಡ್ಸ್ ವಾಹನ, ಅದಕ್ಕೆ ಬಳಸಿದಂಥ ಒಂದು ಬೊಲೆರೋ ವಾಹನ ಮತ್ತು ಇನ್ನೊಂದು ಗೂಡ್ಸ್ ವಾಹನ ಮತ್ತು 2 ಟೂ ವೀಲರ್ ಇಷ್ಟನ್ನು ಜಪ್ತಿ ಮಾಡಿದ್ದಾರೆ.
ಅವ್ರ ಹತ್ರ ನಗದು ಎಷ್ಟಾಗಿದೆ ಸರ್?
4 ಲಕ್ಷ ಎಷ್ಟು ಕಳ್ಳತನ ಆಗಿತ್ತು ಅಷ್ಟನ್ನು ರಿಕವರಿ ಮಾಡಿದ್ದಾರೆ.
ಇದು ನೋಡ್ರಪ್ಪ, ನಮ್ಮ yadgirpolice.
Clear ಬರ್ತದ ರೀ, ನೋಡ್ಬೇಕಂದ್ರೆ.
ಆ ಗೇಟ್ ತಕ ಹೋಗಿ ಕೇಳ, ಆಮೇಲೆ ಬಂದು ತೊಗೊಳ್ ಬೈಟ್ ಬೇಕಾರೆ.